ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಕೊಲೆ ಬೆದರಿಕೆ ಹಾಕಿದ ಬಾಲಕಿ, AK-47 gun ಹಿಡಿದ ವಿಡಿಯೋ ವೈರಲ್. ಪುಟ್ಟ ಬಾಲಕಿಯೊಬ್ಬಳು AK-47 gun ಹಿಡಿದು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಜೀವ ಬೆದರಿಕೆ ಹಾಕಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಬಾಲಕಿಯ ಮಾತಿನ ವರಸೆ ನೋಡಿದರೆ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶದವರಾಗಿರಬಹುದು ಎಂದು ಊಹಿಸಲಾಗಿದೆ. ಮಕ್ಕಳಿಗೆ ಉತ್ತಮವಾದ ಗುಣಗಳನ್ನು ಶಿಕ್ಷಣ ನೀಡುವ ಮೂಲಕ ಅವರನ್ನು ಉತ್ತಮ ಪ್ರಜೆಗಳಾಗಿ ರೂಪಿಸುವುದರ ಬದಲು ದೇಶದ್ರೋಹಿ, ಹಿಂಸೆಯ ಗುಣಗಳನ್ನು ಮಕ್ಕಳಲ್ಲಿ ಬೆಳೆಸುತ್ತಿರುವುದು ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟಕ್ಕೂ ಆ ಬಾಲಕಿ ವಿಡಿಯೋದಲ್ಲಿ ಹೇಳಿದ್ದಾದರೂ ಏನು ಅಂತೀರಾ? ಇಲ್ಲಿದೆ ನೋಡಿ.
Smoothie or Mr. Moody, whatever you are, you're a stupid man. And if you kill our country one more time, and mom and dad and the children, I will kill you in your face and you will see in your face. I got my gun with a lot of bullets, 50 bullets, and I'll kill you in 2 hits, and that you will never be alive and the doctor will not fix you, and you'll be dead forever in the ground. But
Mister Modi, ನೀವು ಏನೇ ಆಗಿರಲಿ ಮೂರ್ಖ ವ್ಯಕ್ತಿ. ನೀವು ನಮ್ಮ ದೇಶವನ್ನ ಮತ್ತೊಮ್ಮೆ ಕೊಂದರೆ ಮತ್ತು ನಮ್ಮ ತಂದೆ ತಾಯಿ ಮಕ್ಕಳನ್ನ ಕೊಂದರೆ ನಾನು ನಿಮ್ಮನ್ನ ನಿಮ್ಮ ಮುಖಕ್ಕೆ ಗುಂಡಿಟ್ಟು ಕೊಲ್ಲುತ್ತೇನೆ. ನೀವು ನೋಡುತ್ತೀರಿ, ನನ್ನ ಬಳಿ ಬಹಳಷ್ಟು ಗುಂಡುಗಳು, 50 ಗುಂಡುಗಳಿವೆ. ನಾನು ನಿಮ್ಮನ್ನು 2 ಹೊಡೆತಗಳಲ್ಲಿ ಕೊಲ್ಲುತ್ತೇನೆ. ನೀವು ಎಂದಿಗೂ ಜೀವಂತವಾಗಿರುವುದಿಲ್ಲ. ಯಾವುದೇ ವೈದ್ಯರು ನಿಮ್ಮನ್ನು ಉಳಿಸಲಾರರು. ನೀವು ಶಾಶ್ವತವಾಗಿ ನೆಲದ ಮೇಲೆ ಬಿದ್ದಿರುತ್ತೀರಿ. ಅಲ್ಲಾ ನಿಮ್ಮ ಬಗ್ಗೆ ಸಂತೋಷವಾಗಿಲ್ಲ, ನೀವು ಕೊಳೆಯುತ್ತೀರಿ ಎಂದು ಬಾಲಕಿ ಗನ್ ಝಳಪಿಸುತ್ತಾ ಹೇಳಿದ್ದಾಳೆ. ಈ ರೀತಿ ಪ್ರಚೋದನೆ ನೀಡಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಈಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. Bureau report, Kannada Janashree news, New Delhi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.